ಮಾನ್ಯ ವಿರೋಧ ಪಕ್ಷದ ನಾಯಕರು ಅನೇಕ ಸಂದರ್ಭದಲ್ಲಿ ಹೇಳಿದ್ದಾರೆ ಎರಡು ಅಂಶ ನಾನು ಕ್ಲಾರಿಫಿಕೇಷನ್ ಅಷ್ಟೆ ಅವರು ಕೂಡ ಕ್ರಾಸ್ ಚೆಕ್ ಮಾಡ್ಬೋದು ನಾನೇನಾದರೂ ತಪ್ಪು ಹೇಳಿದ್ರೆ ಸರಿಪಡಿಸಿದ್ರೆ ನಾನು ತಿದ್ದಕೊಳ್ತೇನೆ ಈ ಅಕಾಲಿಕ ಮಳೆ ಆಲಿಕಲ್ಲು ಪ್ರವಾಹ ಈ ಮೂರು ಸಂದರ್ಭಗಳಲ್ಲಿ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ್ಲೂ ಪರಿಹಾರವನ್ನು ಹೆಚ್ಚಳ ಮಾಡಿ ಕೊಟ್ಟಿದ್ದೇವೆ ಮೊದಲನೇ ಬಾರಿ ಪರಿಹಾರ ಹೆಚ್ಚಳ ಮಾಡಿದ್ದು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಆಲಿಕಲ್ಲು ಬಿದ್ದು ಕೊಪ್ಪಳ ರಾಯಚೂರು ಭಾಗದಲ್ಲಿ ಕಟಾವಿಗೆ ಬಂದಿದ್ದಂತಹ ಬೆಳೆ ಭತ್ತ ಹಾಳಾಯಿತು ಬಿಜಾಪುರ ಬಾಗಲಕೋಟೆ ಜಿಲ್ಲೆಗಳಲ್ಲಿ ದ್ರಾಕ್ಷಿ ಹಾಳಾಯಿತು ಆವಾಗಲೇ ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಪರಿಹಾರವನ್ನು ಎರಡು ಪಟ್ಟು ಮಾಡಿ ನಾವು ಕೊಟ್ಟಿದ್ದೇವೆ ಹೆಚ್ಚಳ ಮಾಡುವಂತ ಸಂಪ್ರದಾಯ ಆರಂಭ ಮಾಡಿದ್ದು ಕಾಂಗ್ರೆಸ್ ಸರ್ಕಾರನೇ ಪ್ರವಾಹ ಬಂದಾಗ ಆಲಿಕಲ್ಲು ಬಿದ್ದಾಗ ಅಥವಾ ಅಕಾಲಿಕ ಮಳೆ ಸಂದರ್ಭಗಳಲ್ಲಿ ಕಾಂಗ್ರೆಸ್ ಇದ್ದಾಗ್ಲೂ ಕೂಡ ಪರಿಹಾರ ಹೆಚ್ಚಳ ಆಗಿದೆ ಬಿಜೆಪಿ ಇದ್ದಾಗ್ಲೂ ಪರಿಹಾರ ಹೆಚ್ಚಳ ಆಗಿದೆ ಆದರೆ ಬರಗಾಲಕ್ಕೆ ನಿಮ್ಮ ಸರ್ಕಾರದಲ್ಲೂ ಕೂಡ ಹೆಚ್ಚಳ ಮಾಡಿಲ್ಲ ನಮ್ಮ ಸರ್ಕಾರದಲ್ಲೂ ಕೂಡ ಎನ್ ಡಿ ಆರ್ ಎಫ್ ನಾರ್ಮ್ಸ್ ಪ್ರಕಾರನೇ ಕೊಟ್ಕೊಂಡು ಬಂದಿದ್ದೇವೆ ಬರಗಾಲ ಸಂದರ್ಭದಲ್ಲಿ ಎರಡಕ್ಕೂ ವ್ಯತ್ಯಾಸ ಏನು ಅಂತ ತಾವು ಕೇಳ್ಬೋದು ಆಲಿಕಲ್ಲು ಅಕಾಲಿಕ ಮಳೆ ಮತ್ತು ಪ್ರವಾಹ ಸೀಮಿತ ಪ್ರದೇಶಗಳಲ್ಲಿ ಆಗತ್ತೆ ಆ ಸಂದರ್ಭಗಳಲ್ಲಿ ನಾವು ಮಾನವೀಯತೆ ದೃಷ್ಟಿಯಿಂದ ರೈತ ರೈತ ದೃಷ್ಟಿಯಿಂದ ಪರಿಹಾರ ಹೆಚ್ಚಳ ಮಾಡುವಂತಹದನ್ನ ನಾವು ಅನುಸರಿಸಿದ್ದೇವೆ ಆ ಸಂಸ್ಕೃತಿ ಆರಂಭ ಮಾಡಿದ್ದೆ ಕಾಂಗ್ರೆಸ್ ಅದಕ್ಕೆ ಮೊದಲು ಉದಾಹರಣೆ ಇರ್ಲಿಲ್ಲ ಸೊ ಹಾಗಾಗಿ ಬರಗಾಲಕ್ಕೆ ಪರಿಹಾರ ಹೆಚ್ಚಳ ಮಾಡಿ ಕೊಟ್ಟಿರುವಂತಹದ್ದು ಇಲ್ಲ ಅದು ಕೊಟ್ಟಿದ್ರೆ ನಾನು ಐ ವಿಲ್ ಸ್ಟ್ಯಾಂಡ್ ಕರೆಕ್ಟೆಡ್ ಎರಡನೇದು ಹಿಂದೆ ನಾವು ಕೂಡ ಆಲಿಕಲ್ಲು ಮಳೆ ಪ್ರಕರಣದಲ್ಲಿ ಮತ್ತು ಪ್ರವಾಹ ಪ್ರಕರಣಗಳಲ್ಲಿ ಕೇಂದ್ರ ಸರ್ಕಾರದ ಪರಿಹಾರ ಬರೋದಕ್ಕೆ ಮೊದಲೇ ನಾವು ಕೂಡ ಕೊಟ್ಟಿದ್ದೇವೆ ನಮ್ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ಕೂಡ ಆದ್ರೆ ಬರಗಾಲ ಇದ್ದಂತ ಸಂದರ್ಭದಲ್ಲಿ ಯಾವುದೇ ಸರ್ಕಾರ ಇದ್ರೂ ಕೂಡ ಅಡ್ವಾನ್ಸ್ ಆಗಿ ನಾವು ಕೊಟ್ಟಿಲ್ಲ ನಾಳೆ ದಿನ ಸೆಂಟ್ರಲ್ ಗೌರ್ಮೆಂಟ್ ದುಡ್ಡು ಬರುತ್ತೆ ಅಂತ ಅಡ್ವಾನ್ಸ್ ಆಗಿ ನಾವು ಯಾವ ಸರ್ಕಾರನು ಕೊಟ್ಟಿಲ್ಲ ಇದು ನನಗೆ ಇರುವಂತಹ ಮಾಹಿತಿ ಅದು ಅವ್ರ ಸರ್ಕಾರದಲ್ಲೂ ಕೊಟ್ಟಿಲ್ಲ ನಮ್ ಸರ್ಕಾರದಲ್ಲೂ ಕೊಟ್ಟಿಲ್ಲ ಅಡ್ವಾನ್ಸ್ ಆಗಿ ಪೇಮೆಂಟ್ ಮಾಡೋದು ಈ ಪ್ರವಾಹ ಪರಿಸ್ಥಿತಿಗಳಲ್ಲಿ ಅವ್ರ ಸರ್ಕಾರ ಇದ್ದಾಗ್ಲೂ ಕೊಟ್ಟಿದ್ದಾರೆ ನಮ್ ಸರ್ಕಾರ ಇದ್ದಾಗ್ಲೂ ಕೊಟ್ಟಿದ್ದೇವೆ ಸೊ ಎರಡನ್ನೂ ಮಿಕ್ಸ್ ಅಪ್ ಮಾಡಿ ಕಂಪೇರ್ ಮಾಡುವಂತಹದ್ದು ಸೂಕ್ತ ಅಲ್ಲ ಈ ಪ್ರವಾಹ ಇಂಥ ಪ್ರಕರಣಗಳಲ್ಲಿ ಇಬ್ಬರದ್ದು ಸ್ಟ್ಯಾಂಡ್ ಒಂದೇ ಇದೆ ಬರಗಾಲದಲ್ಲೂ ಕೂಡ ಇಬ್ಬರ ಸರ್ಕಾರ ಎರಡು ಸರ್ಕಾರಗಳ ಅವಧಿಯಲ್ಲಿ ಒಂದೇ ಸ್ಟ್ಯಾಂಡ್ ಇದೆ ಅವ್ರು ಹೇಳೋ ರೀತಿಯಲ್ಲಿ ಅವ್ರೇನ್ ಮಾಡ್ತಾ ಇದ್ದಾರೆ ಪ್ರವಾಹದಲ್ಲಿ ಆದಂತಹ ಬೆಳವಣಿಗೆಗಳನ್ನ ಬರಗಾಲಕ್ಕೆ ತುಲನೆ ಮಾಡಿ ಮಾತಾಡ್ತಾ ಇದ್ದಾರೆ ಅವರು ಇದ್ದಾಗ್ಲೂ ಕೂಡ ಬರಗಾಲಕ್ಕೆ ಎನೌನ್ಸು ಮಾಡಿಲ್ಲ ಅಡ್ವಾನ್ಸ್ ಆಗಿನೂ ಕೂಡ ಕೊಟ್ಟಿಲ್ಲ ಅಧ್ಯಕ್ಷರೇ ಅಧ್ಯಕ್ಷರೇ ನಾನು ಈಗ ಸೌದಿ ಅವರೇ ತಮ್ಗೆ ಎಲ್ಲಾ ಪ್ರಶ್ನೆಗೂ ನನ್ನ ಉತ್ತರ ಇದೆ ಎರಡ್ ಸಾವಿರದ ಒಂಬತ್ತರಲ್ಲಿ ಪ್ರವಾಹ ಬಂತು ಎರಡು ಸಾವಿರದ ಹತ್ತು ಹನ್ನೊಂದು ಹನ್ನೆರಡು ಮೂರು ವರ್ಷನೂ ಬರಗಾಲ ಇದೆ ಮೂರು ವರ್ಷವೂ ಬರಗಾಲ ಇತ್ತು ಸೊ ಹಾಗಾಗಿ ಅವರು ಈಗ ಬಿಜಾಪುರದ್ದು ತೇರ್ದಾಳದ್ದು ಬಾಗಲಕೋಟೆದು ಪೂರ್ತಿ ಕಥೆನೇ ಕೊಡ್ತೇವೆ ಎಲ್ಲೆಲ್ಲ ಆಗಿತ್ತು ಅಂತ ಹಾಗಾಗಿ ಅವತ್ತು ಈಗ ಮಾತಿಗಿಳಿದ್ರೆ ನಾನು ಹೇಳ್ಬೋದು ಪ್ರವಾಹ ಬಂದಾಗ ಮನ್ಮೋಹನ್ ಸಿಂಗ್ ಅವರು ಬೆಳಗಾವಿ ಏರ್ಪೋರ್ಟ್ ಅಲ್ಲಿ ಇಲ್ಲಿಂದ ವಿಮಾನ ಹತ್ತೋದಕ್ ಮೊದಲು ಒಂದ್ ಸಾವಿರ ಕೋಟಿ ಘೋಷಣೆ ಮಾಡಿದ್ರು ಆವತ್ತು ಸಂಜೆನೆ ಬಿಡುಗಡೆನೂ ಮಾಡಿದ್ರು ಬೆಳಗಾವಿ ಏರ್ಪೋರ್ಟ್ ಎಲ್ಲಿ ಬೆಳಗಾವ್ ಏರ್ಪೋರ್ಟ್ ಅಲ್ಲಿ ಬೆಳಗಾವಿ ಏರ್ಪೋರ್ಟ್ ಅಲ್ಲಿ ಅದೇ ದಿನ ಖುದ್ದಾಗಿ ಬಂದು ಸಾಯಂಕಾಲ ಐದೂವರೆ ಗಂಟೆ ಒಂದು ಸಾವಿರ ಕೋಟಿ ಆವತ್ತು ಒಂದ್ ಸಾವಿರ ಕೋಟಿ ಅಂದ್ರೆ ಇವತ್ತಿನ ದಿನದಲ್ಲಿ ಐದು ಸಾವಿರ ಕೋಟಿ ಮೌಲ್ಯ ಆಧಾರದ್ದು ಎರಡ್ ಸಾವಿರದ ಒಂಬತ್ತರದ್ದು ಹೇಳ್ತಾ ಇದ್ದೇನೆ ಸೊ ಹೇಳಲಿಕ್ಕೆ ಹೋದ್ರೆ ಹೇಳ್ಬೋದು ನಾನು ಕ್ಲಾರಿ ವಿತ್ ರೆಸ್ಪೆಕ್ಟ್ ಗೌರವ ಪೂರ್ವಕವಾಗಿ ಅವರು ಸ್ವಲ್ಪ ಮಿಕ್ಸ್ ಅಪ್ ಮಾಡ್ಕೊಂಡಿದ್ದಾರೆ ಅದನ್ನು ಕ್ಲಾರಿಫೈ ಮಾಡಿದೆ ಬರಗಾಲ ಎಲ್ಲ ಕಾಲದಲ್ಲೂ ಬಂದಿದೆ ಹಾಗಾದ್ರೆ ಈ ವರ್ಷ ಹತ್ತು ರಾಜ್ಯಗಳಲ್ಲಿ ಬರಗಾಲ ಬಂದಿದೆ ಆ ಹತ್ತು ರಾಜ್ಯಗಳಲ್ಲಿ ನೀವೇನಾದ್ರೂ ಪೊಲಿಟಿಕಲ್ ಕಾರಣ ಇದೆಯಾ ಹಾಗಾದ್ರೆ ಇಶ್ಯೂ ಬೇಸ್ ಡಿಸ್ಕಸ್ ಮಾಡುವಾಗ ಮಾತಾಡ ಇಶ್ಯೂ ಬೇಸ್ಡ್ ಆಗಿ ಮಾತಾಡೋಣ ಪಾಲಿಟಿಕ್ಸ್ ಮಾತಾಡಬೇಕಂದ್ರೆ ಅದಕ್ಕೂ ರೆಡಿ ಇದೀವಿ ಬಟ್ ಅವಶ್ಯಕತೆ ಬಂದಾಗ ಮಿಕ್ಸ್ ಮಾಡೋಣ ಎಲ್ಲದರಲ್ಲೂ ಮಿಕ್ಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ ಅಧ್ಯಕ್ಷರೇ